ನಡಿ, ಹಿಂಗ ಹೋಗೋಣ.
ವಿದ್ಯಾ, ವಿದ್ಯಾ.
ಯಾಕೆ, ಏನಾತ್? ಹಿಂಗ್ಯಾಕ್ ಹಿಂಗ್ಯಾಕ್ ಚೀರಾಡ್ಕೊಂಡ್ ಬರಕ?
ಏನಿಲ್ಲ, ಅರ್ಜುನ್ ಸತ್ತಾನ.
ಹಾ, ಅವ ಸತ್ರ ನನಗಿದಾಗ ಹೇಳಕ್ ಬಂದಿ?
ಅಟ್ಲೀಸ್ಟ್ ಮಕ ನೋಡು ಬಾ ಅದನ್ನ ಹೇಳಕ್ ಬಂದಿನ ಇಲ್ಲಿ ಮಟ ನಿನಗೆ.
ಇಲ್ಲ ಇಲ್ಲ, ಅವ ನಂಗೆ ಬದುಕಿದಾಗನ ಭಾಳ ಮಾಡ್ಯಾನ. ನಾ ಏನ್ ಸತ್ರ ನನಗೇನ್ ಫರಕ್ ಬೀಳುದಿಲ್ಲ, ನಾ ಏನ್ ಬರೋದಿಲ್ಲ.
ನೀನೇ ಹಿಂಗಂದ್ರೆ ಹೆಂಗ್ ವಿದ್ಯಾ?
ದೋಸ್ತ, ನೀ ನಡಿ, ನಾ ಹೇಳಿ ಕರ್ಕೊಂಬರ್ತೀನಂತ. ಅಲ್ಲ, ಹಿಂಗೆ ಮಾತಾಡಿದ್ರೆ ಹೆಂಗೆ ನೀನು?
ನಿಂಗೇನ್ ಗೊತ್ತ ಅವನ ಬಗ್ಗೆ? ಅವ ಎಷ್ಟ್ ನನಗೆ ಏನ್ ಮಾಡ್ಯಾನ ಅಂತ ಹೇಳಿ ನನಗ್ ಗೊತ್ತೈತಿ. ನಾ ಏನ್ ಬರೋದಿಲ್ಲ, ಬೇಕಂದ್ರೆ ನೀನ್ ಹೋಗಿ ನೋಡ್ಕೊಂಡ್ ಬಾ.
ನಿನಗೇನು ಗೊತ್ತು ಅವನ ಬಗ್ಗೆ? ನಿನಕಿನ್ನ ಜಾಸ್ತಿ ನನಗೆ ಗೊತ್ತು.
ನಿನಗೇನ್ ಗೊತ್ತು?
ಬಾ, ನಾನು ಹಿಂಗೆ ಹೇಳ್ತೀನಲ್ಲ ದಾರ್ಯಾಗ.
ಓ, ಎಲ್ಲೂ ಚಾಲು ಮಾಡ್ದ ಫೋನೆ. ಲೇ.
ಮತ್ತೆ?
ಲೇ ಅರ್ಜ.
ಹಾ.
ಅರ್ಜುನ.
ಓ.
ಮೇಸ್ತ್ರಿ ಹೋಗ್ಯಾನ ಬಾ ಲೇಪ್ಪ, ಏನ್ ಮಾಡು ನಿಂತಿಲ್ಲಿ?
ನಡಿ ನಡಿ.
ಕೆಲಸ ಮ್ಯಾಗಾರ ಫೋನ್ ಬಿಡ.
ಕೆಲಸ ಮುಗ್ದೈತಲ್ಲೇ, ಅದಕ್ಕೆ ಫೋನ್ ಹಚ್ಚಿನಿ.
ಏನ್ ಮಾತಾಡ್ತಿಲ್ಲಪ್ಪ ನೀವೊಬ್ಬ? ಏನಾದ್ಲಿ? ಏ ಇಪ್ಪೋ ರಕ್ತ. ಓ, ಏನಾದ್ಲಿ? ಯಪ್ಪೋ, ಹೇಳಿ ದವಾಖಾನೆ ಹೋಗಿ ಹೇಳಿ. ಏನಾಯ್ತು ಮಾರ್ರೆ ಹಂಗ? ಆಯ್ತು, ಗಾಡಿ ಹತ್, ಗಾಡಿ ಹತ್. ನಿನ್ ಗಾಡಿ ಇಲ್ಲೇ ಇರ್ಲಿ, ಹತ್ ಹಿಂದತ್. ಗಾಡಿ ಕುಂದರ್ಲಿ, ಹಾಸ್ಪಿಟಲ್ ಹೋಗೋಣ. ಕುಂದರ್ ಕುಂದರ್. ಹಗರ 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 ಹಗರ. ಇಲ್ಲಿ ಹಗರ ಹಗರ.
ಭಾಳ ತ್ರಾಸ ಆಗತ್ತೆ.
ಇಲ್ಲಿ ಹಗರ್ಕ.
ಭಾಳ ತ್ರಾಸ ಆಗತ್ತೆ.
ಕುಂದರ್ ಕುಂದರ್. ನಡಿ, ಮನೆ ಹೋಗು ನಡಿ ನಾವು. ಏ ಹಿಂದ್ ಸರಿ. ಯಾವ ಏನ್ ಮಾಡಾಕತ್ತಾನ ಒಬ್ನ ಕುಂತಿಲ್ಲಿ? ಏ, ಏನ್ ಮಾಡತ್ತಿಲ್ಲ ಒಬ್ನ ಕುಂತ?
ಏ, ಏನಿಲ್ಲ ದೋಸ್ತ.
ಅಳಕತ್ತಿಲ್ಲ ಯಾಕ?
ಏ, ಇಲ್ಲ ಇಲ್ಲ ಬಾಬಾ.
ಏ, ಎದಕ್ ಅಳಾಕತ್ತಿ ಹೇಳಪ್ಪ.
ಏ, ಏನೂ ಇಲ್ಲ.
ಅಲ್ಲಿ ಡಾಕ್ಟರ್ ನೋಡಿದ್ರೆ ಬ್ಲಡ್ ಕ್ಯಾನ್ಸರ್ ಐತಿ ಅಂತ ಹೇಳಕತ್ತಾನ. 6 ತಿಂಗಳಷ್ಟ ಟೈಮ್ ಕೊಟ್ಬಿಟ್ಟಾನ ಈಗ ನಿನಗ. ಹೆಂಗ್ ಲೇಪ, ಮೊದ್ಲೇ ಹೇಳಿದ್ರೆ ತೋರ್ಸ್ಕೊಂತಿದ್ವಿಲ್ಲ.
ನನಗೂ ಗೊತ್ತಾಗಿದ್ದು ಅವಾಗಲೇ.
ಏನ್ ಲೇಪ, ಆಕಿ ನಿಂಗ ನಿನ್ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ ನೀನು.
ಅದು ಇರ್ಲಿ ಬಿಡು,
ಪೂರಾ ಲಾಸ್ಟ್ ಸ್ಟೇಜಿಗೆ ಬಂದೈತಿ ಅಂತ ಈಗ ಅದ.
ಅದು ಹೋಗ್ಲಿ ಬಿಡು. ನಂಗೆ ಬ್ಲಡ್ ಕ್ಯಾನ್ಸರ್ ಇದ್ದಿದ್ದು ಯಾರಿಗೂ ಹೇಳಕ್ ಹೋಗ್ಬೇಡ್ಲಿ.
ಹಾಂ,
ಅದ್ರೊಳಗಂತೂ ನಮ್ಮ ಹುಡುಗಿ ಹೇಳಕ್ ಹೋಗ್ಬೇಡ. ಆಮೇಲೆ ನಾ ಇರ್ಲಿಕ್ಕಂದ್ರೆ ಆಕಿ ಹಂಗೆ ಆಕಿಂದ ವಿಚಾರ ಮಾಡಲಿ.
ಅಲ್ಲಿ ಇಂಥ ಟೈಮ್ನ ಆಕೆ ಬಗ್ಗೆ ವಿಚಾರ ಮಾಡ್ತಿಲ್ಲ.
ಅಲ್ಲೇ ದೋಸ್ತ, ನಾ ಅನಾಥ ಅಂತ ಗೊತ್ತಿದ್ರು ನಂಗೆ ತಾಯಿ ಪ್ರೀತಿ ಕೊಟ್ಟಾಳ ಆಕಿ. ಆಕಿನ ಬಗ್ಗೆ ಯೋಚನೆ ಮಾಡ್ಲಾರ್ದ ಯಾರ ಬಗ್ಗೆ ಯೋಚನೆ ಮಾಡ್ಬೇಕು ಹೇಳು?
ಮತ್ತೇನ್ ಮಾಡ್ಬೇಕಂತ ಮಾಡಿಲ್ಲ ಮುಂದೀಗ?
ಅಲ್ಲೇ ದೋಸ್ತ, ನಾ ಇವತ್ತು ಸಾಯ್ತೀನೋ ನಾಳೆಗೆ ಸಾಯ್ತೀನೋ ಗೊತ್ತಿಲ್ಲ. ಸಾಯ್ದ್ರೊಳಗ ಆಕಿನ ಮದುವೆ ಮಾಡೋದೈತ್ಲೆ ನಂಗೆ.
ಮದುವೆ ಏನು ಮಾತಾಡಕತ್ತಿಲ್ಲ ಏನಿ?
ಹಾಂ, ಏನು ಮಾತ್ರ ಅಂದ್ರೆ ಮತ್ತೆ ಏನು ಮಾಡ್ಬೇಕು?
ಅಲ್ಲಿ ನೀ ಲವ್ ಮಾಡೋದು ಇಡೀ ಊರಿಗೆ ಗೊತ್ತೈತಿ, ಮತ್ತೆ ಆಕಿ ಯಾರು ಮದುವೆ ಆಕಾರ?
ಅದೇ ನೋಡ್ಬೇಕು ಯಾರು ಮದುವೆ ಆಕಾರ ಅಂತ. ನಮ್ಗೆ ಯಾರೋ ಗೊತ್ತಿದ್ದವ್ರಿಗೆ ಮಾಡಿಸ್ಬೇಕಂತೈತೆ ನಂಗೆ.
ನಮಗ್ ಗೊತ್ತಿದ್ದವ್ರ ಯಾರದಾರ ಈಗ?
ಯಾರಿದಾರ?
ಹೌದ್ಲೇ ನಮ್ ದೋಸ್ತ್ರವ
ಬರೋಬ್ಬರಿ ನೆನಪಾಡಿದಿಲ್ಲ. ಹೌದು, ಫೋನ್ ಹಚ್, ಫೋನ್ ಹಚ್.
ಕೇಳು ಎಲ್ಲಿ ಅವಂಗ ಚಲೋ ಅದ, ಮತ್ತೆ ಬ್ಯಾಕ್ಗ್ರೌಂಡ್ ಎಲ್ಲ ಚಲೋ ಐತಿ, ಮತ್ತೆ ಅವ್ನು ಚಲೋ ಅದ, ಮತ್ತೆ ಕೇಳೋನ್ ತಡಿ ಏನಂತ.
ಮೊನ್ನೆನೂ ಜಾಬ್ ಆಗೈತಂತ ಅವಂಗ.
ಏ ವಿಟ್ಟೆ ಭಾಳ ದಿನಕ್ಕೆ ಫೋನ್ ಹಚ್ಚಿದ. ಹಾಂ ಹೇಳ ದೋಸ್ತ.
ಹಲೋ, ಆರಾಮದ ದೋಸ್ತ?
ಹಾಂ ಆರಾಮಪ್ಪ, ನೀನ?
ಹಾಂ ಆರಾಮದನಪ್ಪ. ಏನಿಲ್ಲ, ನಿನ್ ಜೋಡಿ ಸ್ವಲ್ಪ ಅರ್ಜೆಂಟ್ ಮಾತಾಡಿತ್ತ, ಸಂಜೆ ಮುಂದೆ ಬಂದ್ಬಿಡ್ತ್ಯಾ? ಹಾಂ ಹಾಂ ಆಯ್ತಾ, ಸಂಜೆ ಮುಂದೆ ತಪಸ್ಬೇಡ, ಮತ್ತೆ ಅರ್ಜೆಂಟ್ ಐತೆ. ಹಾಂ ಬಂದು ಫೋನ್ ಹಚ್ಚು. ಹ್ಞೂ ಆಯ್ತಾ,
ಏನು ಅರ್ಜೆಂಟ್ ಐತೆ ಅನ್ನ ಕುಂತಾನೋ ಮಾರ್ಯವ, ಹೋಗುಂತ ಹೋಗಿ ಮಾತಾಡ್ಕೊಂಡು ಕೇಳೋನ್ ಭೇಟಿಯಾಗ.
ಬರ್ತಾನಂತಾಳೆ.
ಬರ್ತಾನಂತ.
ಹಾಂ ಸಂಜೆ ಹೋಗಿ ಭೇಟಿ ಮಾತಾಡ್ತಂತಲ್ಲ.
ಏನ್ ದೋಸ್ತರ ಆರಾಮದ್ರ?
ಹಾಂ ಆರಾಮ ದೋಸ್ತ, ಆರಾಮಲ್ಲ?
ಹ್ಞೂ ಆರಾಮಪ್ಪ. ಮತ್ತೇನಂತರ ಸಮಾಚಾರ?
ಏನಿಲ್ಲಪ್ಪ.
ಮತ್ತೆ ಇಲ್ಲಿ ಅರ್ಜೆಂಟ್ ಬರಕ್ಕೆ ಇದ್ರಿ ಯಾಕೆ?
ಹ್ಞೂ ಮಾತಾಡಿದ್ ನೋಡಿ ಸುಮ್ಮನೆ ಕರ್ಸಿದ್ದೆ ಇಲ್ಲಿ.
ಮತ್ತೇನು ದೋಸ್ತ ಸಮಾಚಾರ?
ದೋಸ್ತ, ಒಂದು ಹೆಲ್ಪ್ ಆಗೋದಿತ್ತು ದೋಸ್ತ ನಂಗೆ.
ಏನು ಹೇಳು
ಪ್ರಾಮಿಸ್ ಮಾಡಿ ಹೇಳಿ ಮಾಡ್ತೀನಂತ ನಾ ಹೇಳ್ತೀನಿ ದೋಸ್ತ.
ದೋಸ್ತ? ನಮ್ಮ ದೋಸ್ತಿ ಮ್ಯಾಗ ಹಾನಿ ಆತಾ?
ಏನೂ ಇಲ್ಲ ದೋಸ್ತ, ವಿದ್ಯಾಗ ನೀ ಮದುವೆ ಮಾಡ್ಕೊಂಬಿಡು ದೋಸ್ತ.
ಲೇ ಏನ್ ಮಾತಾಡಕ್ ಕುಂತೀನಿ ಹುಚ್ಚರ್ಗಚ್ಚೆ, ನೀನ ಹೇಳಿ ಅವಂಗೆ.
ಏನಿಲ್ಲ, ಮೊನ್ನೆ ಬ್ಲಡ್ ವಾಮಿಟ್ ಮಾಡ್ಕೊಂಡ್ಬಿಟ್ಟಾನ ಡಾಕ್ಟರ್. ಒಂದು 6 ತಿಂಗಳು ಟೈಮ್ ಕೊಟ್ಬಿಟ್ರ ಅವನಿಗೆ, ಬ್ಲಡ್ ಕ್ಯಾನ್ಸರ್ ಐತೆ ಅಂತ ಅವನಿಗೆ.
ಅಲ್ಲೇ ಒಂದ್ ತಟು ಹೇಳಕ್ ಬರ್ಲ ನಿಮಗೆ?
ಅವ್ನ ಜೋಡಿ ದಿವಸ ನಾನೇ ಇರ್ತೀನಿ, ನನಗೆ ಒಂದು ಮಾತು ಹೇಳಿಲ್ಲವ.
ಅಲ್ಲೇ ಹಿಂಗ್ ಮಾಡಿದ್ರೆ ಹೆಂಗ್ಲೆ ನೀನು? ಹಾ
ಅದ್ರ ಸಂಬಂಧ ನೀನೇ ಮದುವೆ ಮಾಡ್ಕೊಂಬಿಡ್ಲಿ ಆಕಿ. ನೀನು ಮನೆಯಲ್ಲ ಚಲೋ ಐತಿ, ನೀನು ಚಲೋ ಐತಿ.
ಅಲ್ಲಿ ಸಡನ್ಲಿ ಹಿಂಗೆ ಏನ್ ಮಾಡ್ಬೇಕು?
ಅವಂದು ಹಿಂಗೈತಿ ಈಗ, ಆಕಿ ಹುಡುಗಿಯರು ಹಿಂಗೆ ಬಿಟ್ರೆ ಹಂಗಿಲ್ಲ. ಅದ್ರ ಸಂಬಂಧ ನೀನೇ ವಿಚಾರ ಮಾಡಿ, ಎಲ್ಲ ನಿನ್ನ ಮ್ಯಾಗೆ ಬಿಟ್ಟಿದ್ದೀಗ.
ಸರಿ ದೋಸ್ತ, ನಾ ಹೆಂಗೋ ಒಪ್ಕೊಂತೀನಿ, ಆಕಿ ಒಪ್ಕೋಬೇಕಲ್ಲ.
ಅದ್ರ ಬಗ್ಗೆ ತಲೆ ಕೆಡ್ಕೋಬಾರ್ದು ದೋಸ್ತ. ಆಕಿ ಒಪ್ಪಂಗೆ ನಾ ಮಾಡ್ತೀನಿ.
ಸರಿ ದೋಸ್ತ, ಹೆಂಗ್ ಮಾಡ್ತೀನಿ ನೋಡಿ ಮಾಡು, ನನಗೆ ಹೇಳಿ ಏನು ಅನ್ನೋದಂತೇಳಿ ನಾ ಇದನ್ನ ಮಾಡ್ತೀನಂತೆ.
ನಾ ಹೇಳ್ತೀನಿ ತಗೋ ದೋಸ್ತ ನಿಂಗೆ ನಾಳೆಗೆ ಫೋನ್ ಹಚ್ಚಿ.
ಸರಿ ದೋಸ್ತ, ಬರ್ರಿ ಹೋಮ್ ಮನೆಗೆ ಹೋಮ್.
ನೋಡಿದ್ಯಾ, ಅವನ ಜೀವನದಾಗ ಇಷ್ಟೆಲ್ಲ ಘಟನೆಗಳು ನಡೀತು. ನೀ ಚಲೋ ಇರ್ಲಿ ಅಂತೇಳಿ ಅವ ಇಷ್ಟೆಲ್ಲ ಮಾಡ್ದ.
ಈಗ ನಾ ಲಾಸ್ಟ್ ಟೈಮ್ ಅವ್ನ ಮುಖಾರ ನೋಡ್ಬೇಕು, ನಾನು ಕರ್ಕೊಂಡು ಹೋಗಿ.
ಬಾ.
ದೋಸ್ತ, ದೇವ್ರು ನಿಮ್ಮ ಜೀವನದಾಗ ಎಂಥ ವಿಧಿ ಆಟ ಆಡಿದಲ್ಲಿ. ಎಲ್ಲರಿಗೂ ನೀ ಚಲೋ ಬಯಸಿ ನೀನೇ ಹೋದಿಲ್ಲಪ್ಪ. ನಾವು ಒಬ್ಬನ್ ಮಾಡಿ ಹೋದಿಲ್ಲ ಅರ್ಜ. ಆಕಿ ನೋಡಿದ್ರೆ ಹಿಂಗಂದ್ಲು, ಸತ್ತನ ಅಂದ್ರ ಸಾಲಿ ಬಿಡ ಅಂತ ಹೇಳಿ ಹೋದ್ಲಕ್ಕಿ ನಿನಗೆ. ದೋಸ್ತ, ಆಕಿನ ಜೀವನ ಚೆನ್ನಾಗಿರ್ಲಿ ಅಂತ ನೀ ಇಷ್ಟೆಲ್ಲ ಮಾಡಿದ್ದಿ. ಆದ್ರೆ ನೀ ಸತ್ತಾಗ ನಿನ್ನ ಮಕ್ಕ ನೋಡಕ್ಕೂ ಬರ್ಲಿಲ್ಲ ಏಕೆ? ದೋಸ್ತ ಹೇಳೆ ದೋಸ್ತ, ವಿದ್ಯಾ ಮತ್ತು ರವಿ ಬಂದಾರ ಹೇಳೆ ದೋಸ್ತ. ಸತ್ತಾಗ ಬಂದ್ ಮಕ್ಕ ನೋಡಕ್ ಬರ್ಲಿಲ್ಲ ಅವನಿಗೆ, ಗುರು ನೋಡಕ್ ಬಂದಿರಿ ಏನಿಲ್ಲ? ಎದಕ್ ಬಂದಿ ಇಲ್ಲಿ? ಹೋಗಿಲ್ಲಿಂದ. ವಿದ್ಯಾ ನಿನಗೆ ಹೇಳಕತ್ತೀನಿ, ಹೊರ್ಟು ಹೋಗು.
ದೋಸ್ತ.
ನೀನ್ ದರಿದ್ರ ಮಗ ತೋರ್ಸೋಕ್ ಹೋಗ್ಬೇಡ.
ಎಲ್ಲ ಸಮಾಧಾನ, ನಾ ಆಕಿಗೆ ಹೇಳಿ ಎಲ್ಲ ಕರ್ಕೊಂಬಂದೀನಿ.
ನಮ್ ದೋಸ್ತ ಹೋದ್ಲಿಯಪ್ಪ. ನಮ್ ದೋಸ್ತ್ ನಮ್ಮನ್ ಬಿಟ್ಟು ಹೋದ್ಲಿಯಪ್ಪ.
ಏನ್ ಮಾಡಕ್ ಬರಲ್ಲ ದೋಸ್ತ, ಸಮಾಧಾನ ಮಾಡಿ ಈಗ.
ಯಾರ್ ಜೋಡಿ ಇರ್ಬೇಕ ಏನ?
ಏನಿಲ್ಲ, ಮತ್ತೀಗ ಅವಂದಲ್ಲೇ ಇಲ್ಲಿಗೆ ಮುಗಿದ್ ಬಿಟ್ಟೈತಿ. ಈಗ ಏನ್ ಮಾಡಕ್ ಬರಲ್ಲ.
ಜನ ಇಷ್ಟ ದಿನ ಕೂಡಿದ್ವಿ, ಚಲೋ ಇದ್ವಿ.
ನೀವ್ ಯಾಕೆ ಹೇಳಿಲ್ಲ ನನಗೆ? ನೀವು ಎಲ್ಲ ಮೂರು ಮಂದಿ ಕೂಡಿ ಎದಕ್ಕೆ ಹೇಳಿಲ್ಲ ನನಗೆ?
ಏನ್ ಮಾಡ್ಬೇಕು, ನಾವೇ ಎಲ್ಲ ಹೇಳ್ಬೇಕಂತ ಮಾಡಿದ್ವಿ. ಅವ ನಮ್ಮ ದೋಸ್ತಿ ಮ್ಯಾಗ ಅನಿತ್ ಮಾಡಿದ್ದ, ಹಂಗಾಗಿ ಹೇಳಕ್ ಹೋಗ್ಲಿಲ್ಲ ನಾವು.
ಸರಿ, ನೀ ಯಾರ ಇದಕ್ಕೆ ಹೇಳಿಲ್ಲ ನನಗೆ? ನಾ ಏನಾರ ಮಾಡಿ ಚಲೋ ನೋಡ್ಕೊಂತಿದ್ದೆ. ಎಲ್ಲರೂ ಕೂಡಿ ನನಗೆ ಸುಳ್ಳು ಹೇಳಿದ್ರಿ ನೀವು.
ಸಮಾಧಾನ ಮಾಡ್ಕೋ.
ನೀ ನನಗೆ ಎದಕ್ಕೆ ಹೇಳಿಲ್ಲ? ನೀ ನನಗೆ ಹೇಳಿದ್ರೆ ನಾನು ನಿನಗೆ ಹೆಂಗಾರ ಮಾಡಿ ಉಳಿಸ್ಕೊಂತಿದ್ದೆ, ನನ್ನ ಜೀವಾರ ಕೊಟ್ಟು ಉಳಿಸ್ಕೊಂತಿದ್ದೆ. ಎಲ್ಲರೂ ಕೂಡಿ ಮೋಸ ಮಾಡಿದ್ರಿ ನನಗೆ, ನನ್ನ ಜೀವನಾಗ ಆಟ ಆಡಿದ್ರಿ ನೀವು.
ಏನ್ ಮಾಡಕ್ ಬರಲ್ಲ, ಸಮಾಧಾನ, ಏನಾಗಲ್ಲ, ನಡಿ ಹೋಗೋಣ.
ಇಲ್ಲ, ಬರೋದಿಲ್ಲ.
ಅವ್ನ್ ಮುಗಿದ್ ಬಿಟ್ಟೈತಿ, ಏನ್ ಮಾಡಕ್ ಬರಲ್ಲ ಈಗ. ಏ ಬಾ ದೋಸ್ತ. ನನ್ನ ಪ್ರೀತಿಯನ್ನು ಎಂದೆಂದಿಗೂ ಅನುಮಾನಿಸಬೇಡ. ನನ್ನ ಪ್ರೀತಿ ಮೋಹದ ಛಾಯೆಯಲ್ಲ, ನಿನ್ನ ನಂಬಿಕೆಯ ಛಾಯೆ. ಪ್ರೀತಿ ಮಧುರ, ತ್ಯಾಗ ಅಮರ.